ಒಂದು ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ಒಬ್ಬ ವ್ಯಾಪಾರಿ ಇದ್ದನು. ಅವನ ಬಳಿ ಒಂದು ಕತ್ತೆ ಇತ್ತು. ಆ ಕತ್ತೆಯು ಬಹಳ ಕಷ್ಟಪಟ್ಟು ಕೆಲಸ ಮಾಡುವ ಸ್ವಭಾವದ್ದಾಗಿತ್ತು. ವ್ಯಾಪಾರಿಯು ಪ್ರತಿದಿನವೂ ತನ್ನ ಸರಕುಗಳನ್ನು ಆ ಕತ್ತೆಯ ಮೇಲೆ ಹೇರಿ ಒಂದು ಹಳ್ಳಿಯಿಂದ ಇನ್ನೊಂದು ಹಳ್ಳಿಗೆ ಸಾಗಿಸುತ್ತಿದ್ದನು. ಕತ್ತೆಯು ಎಂದಿಗೂ ದೂರು ಹೇಳದೆ ನಿಷ್ಠೆಯಿಂದ ತನ್ನ ಕೆಲಸವನ್ನು ಮಾಡುತ್ತಿತ್ತು. ಬಿಸಿಲು ಇರಲಿ, ಮಳೆ ಇರಲಿ, ಚಳಿ ಇರಲಿ, ಅದು ಯಾವತ್ತೂ ತನ್ನ ಕರ್ತವ್ಯದಿಂದ ಹಿಂದೆ ಸರಿಯುತ್ತಿರಲಿಲ್ಲ. ಭಾರವಾದ ಹೊರೆಯನ್ನು ಹೊತ್ತು ದೀರ್ಘ ದೂರವನ್ನು ಕ್ರಮಿಸುತ್ತಾ ತನ್ನ ಮಾಲೀಕನಿಗೆ ಸಹಾಯ ಮಾಡುತ್ತಿತ್ತು. ಒಂದು ದಿನ ವ್ಯಾಪಾರಿಯು ಕತ್ತೆಯ ಕಷ್ಟವನ್ನು ಗಮನಿಸಿದನು. ಅದರ ಪ್ರಾಮಾಣಿಕತೆ ಮತ್ತು ನಿಷ್ಠೆಗೆ ಅವನು ಬಹಳ ಸಂತೋಷಪಟ್ಟನು. ಕತ್ತೆಗೆ ವಿಶ್ರಾಂತಿ ಮತ್ತು ಉತ್ತಮ ಆಹಾರವನ್ನು ನೀಡುವುದರ ಜೊತೆಗೆ ವ್ಯಾಪಾರಿಯು ಅದಕ್ಕೆ ಇನ್ನಷ್ಟು ಒಳ್ಳೆಯ ರೀತಿಯಲ್ಲಿ ನೋಡಿಕೊಳ್ಳಲು ಪ್ರಾರಂಭಿಸಿದನು. ಕತ್ತೆಯ ನಿರಂತರ ಪರಿಶ್ರಮ ಮತ್ತು ಮಾಲೀಕನ ಮೇಲಿನ ಪ್ರೀತಿ ಫಲ ನೀಡಿತು. ವ್ಯಾಪಾರಿಯು ತನ್ನ ವ್ಯವಹಾರದಲ್ಲಿ ಯಶಸ್ಸು ಗಳಿಸಿದನು ಮತ್ತು ಕತ್ತೆಗೆ ಒಂದು ಉತ್ತಮ ವಿಶ್ರಾಂತಿಯ ಜೀವನವನ್ನು ಒದಗಿಸಿದನು. ಕತ್ತೆಯು ತನ್ನ ಕೊನೆಯ ದಿನಗಳವರೆಗೂ ಸಂತೋಷದಿಂದ ಬಾಳಿತು. ಈ ಕಥೆಯ ನೀತಿ: ಕಷ್ಟಪಟ್ಟು ದುಡಿಯುವವರಿಗೆ ಮತ್ತು ಪ್ರಾಮಾಣಿಕವಾಗಿ ತಮ್ಮ ಕೆಲಸ ಮಾಡುವವರಿಗೆ ಎಂದಿಗೂ ಒಳ್ಳೆಯದಾಗುತ್ತದೆ, ಏಕೆಂದರೆ ಅವರು ಪಟ್ಟಿರುವ ಶ್ರಮಕ್ಕೆ ಒಳ್ಳೆಯ ಫಲ ದೊರೆತಿರುತ್ತದೆ.